ನಮಸ್ಕಾರ. ಇವತ್ತು ಬಹಳ ದುಃಖಕರವಾದ ಒಂದು ಸಂಗತಿಯನ್ನು ನಾವು ಕೇಳ್ಪಟ್ವಿ. ಕಾಶ್ಮೀರದಲ್ಲಿ 27 ಜನ ಹಿಂದೂಗಳನ್ನ, ಅಮಾಯಕ ಹಿಂದೂ ದೇಶಭಕ್ತರನ್ನ ಉಗ್ರಗಾಮಿಗಳು ಹಿಂದೂ ಅನ್ನುವಂಥ ಒಂದೇ ಉದ್ದೇಶಕ್ಕಾಗಿ ಅವರನ್ನ ಮಾರಣಾಂತಿಕವಾಗಿ ಗುಂಡಿಗೆ ಬಲಿಯಾಗಿಸಿದ್ದಾರೆ. ಇದರಲ್ಲಿ ಒಬ್ಬರು ನಮ್ಮ ಕೊಪ್ಪ ತಾಲೂಕಿನ ಕುಣಿಮುಕ್ಕಿ ಗ್ರಾಮದವರು ಮಂಜುನಾಥ್ ರಾವ್ ಅಂತ ಅನ್ನುವರು ನಮ್ಮ ಊರಿನವರು ಮೃತಪಟ್ಟಿದ್ದಾರೆ ಅಂತ ಕೇಳಿ ನಮ್ಮೆಲ್ಲರಿಗೂ ಬಹಳ ದುಃಖವಾಗಿದೆ. 27 ಜನ ಹಿಂದೂಗಳು ಸತ್ತಿರೋದು ನಮ್ಮೆಲ್ಲರಿಗೂ ಸಹ ಬಹಳ ದುಃಖಕರವಾದಂತಹ ಒಂದು ಸಂಗತಿ. ನಾವಿವತ್ತು ಶೃಂಗೇರಿಯಲ್ಲಿ ವೈದಿಕ ಮಿತ್ರರೆಲ್ಲರೂ ಸಹ ಸೇರಿ ಋಕ್ಸಂಹಿತ ಯಾಗವನ್ನು ಮಾಡ್ತಾ ಇದ್ದೇವೆ. ಸನಾತನ ಧರ್ಮ ರಕ್ಷಣೆಗಾಗಿ, ವೇದ ಸಂರಕ್ಷಣೆಗಾಗಿ ಈ ಒಂದು ಯಾಗವನ್ನು ಮಾಡ್ತಾ ಇರುವ ಸಂದರ್ಭದಲ್ಲಿ ಅಮಾಯಕ ಹಿಂದೂಗಳನ್ನ ಯಾರು ಗುಂಡಿಕ್ಕಿ ಕೊಂದಿದ್ದಾರೆ, ಎಲ್ಲ ಹಿಂದೂಗಳಿಗೂ ಸಹ, ಮರಣ ಹೊಂದಿದಂತಹ ಎಲ್ಲ ಹಿಂದೂ ಕುಟುಂಬಕ್ಕೂ ಸಹ ನಾವು ವೇದನಾರಾಯಣನಲ್ಲಿ ಚಿರಶಾಂತಿಯನ್ನ ದೊರಕಲಿ, ಅವರ ಆತ್ಮಕ್ಕೆ ಮೋಕ್ಷ ಪ್ರಾಪ್ತಿಯಾಗಲಿ ಅಂತ ಹೇಳಿ ವೇದನಾರಾಯಣನಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಅವರ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳ್ತಾ ಇದ್ದೇವೆ. ಇಂದು ನಡೆದಂತಹ ಹೋಮ ಮತ್ತೆ ನಾಳೆ ನಡೆಯುವಂತಹ ಹೋಮದಲ್ಲಿ ವಿಶೇಷವಾಗಿ ನಾವು ಪ್ರಾರ್ಥನೆಯನ್ನ ಮಾಡ್ತೇವೆ ಅಂತ ಹೇಳಿ ನಮ್ಮೆಲ್ಲ ಋತ್ವಿಜರು ಸಹ ಈ ಒಂದು ಸಂದರ್ಭದಲ್ಲಿ ನಾವು ಮೌನವನ್ನು ಆಚರಿಸ್ತಾ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತಾ ಇದ್ದೇವೆ.